ಹೇಳ್ರಿ, ಯಾರ ಬಗ್ಗೆ ಹೇಳಿದ್ರಿ? ಯಾಕೆ ಫೋರ್ಸ್ ಮಾಡ್ತಿದ್ರು ನಿಮ್ಗ? ಹೊಡ್ಯಾಕ್ ಬಂದವ್ರಂಗ್ ಮಾಡ್ತಾರ ಅಂತಂತೇಳಿ ಆ ಆಡಿಯೋ ಒಳಗ್ ನೀವು ಮಾತಾಡಿರಿ ನಿಮ್ಮ ಮಗಳ ಜೊತೆ. ಯಾರ ಬಗ್ಗೆ ಅದು ಹೇಳಿದ್ರಿ?
ಅದ ರೀ, ಅವರ ರೀ ಖಜಾನ ಕಡೆಯವ್ರ ನಮಗೆ.
ಅದು ಅವ್ರು ಹೇಳಿದ ಅರ್ಥ ಆಗುತ್ತೆ.
ಹ್ಞೂ.
ಇನ್ನೊಂದು ನಾನು ಹೇಳ್ತೀನಿ, ಧಾರವಾಡ ಟೇಸ್ಟ್
ಇಲ್ಲ, ಅವರಿಗೆ ಅರ್ಥ ಆಗ್ತಿಲ್ಲ, ನೀವು ಕೇಳಿದ್ದು ಅರ್ಥ ಆಗ್ತಿಲ್ಲ ಅವ್ರಿಗೆ.
ಅಲ್ಲ, ಅರ್ಥ ಆಗ್ತದೆ, ಅರ್ಥ ಆಗ್ತಲ್ಲ. ನಾವು ಹೇಳ್ ಅದ ಅವ್ರಿಗೆ ಏನು
ಮಂಜು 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 ರೀ ಮಂಜು ಮಂಜು
ಅಲ್ಲ ರೀ, ಪಾಪ ಅವ್ರಿಗೆ ಮಾತಾಡಬೇಡ್ರಿ ನೀವು.
ನಿಮ್ಮ ಮಗಳ ಜೊತೆ ನೀವು ಮಾತಾಡಿದ್ರಲ್ಲ, ಅದನ್ನ
ಕೇಳ್ರಿ ಇಲ್ಲಿ. ಒಂದು
ಹ್ಞೂ.
ಕೇಳ್ತಾರೆ.
ತಾಯಿಗೆ ತನ್ನ ಮಗಳಿಗಿಂತ ಜಾಸ್ತಿ ಇನ್ನೊಬ್ರು ಯಾರು ಅರ್ಥ ಮಾಡ್ಕೋಕ್ ಸಾಧ್ಯ ಐತೇನ್ರಿ? ಅವ್ರಿಗೆ ಯಾವ ಭಾವನೆಗಳು ಬರತ್ತಾವ ಜಸ್ಟ್ ಬಿಡ್ರಿ. ನೀವು ಪಾಪ ಕರೆಕ್ಟ್ ನ್ಯಾಯ ಒದಗಿಸಾಕ್ ನಿಂತಿರಲ್ಲ, ನೀವು ನ್ಯಾಯ ಒದಗಿಸ್ರಿ, ನೀವು ಪಾಪ ಕರೆಕ್ಟ್ ಇದೀರಿ, ಕಾನೂನುಬದ್ಧವಾಗಿ ನೀವು ಏನು ಹೋರಾಟ ಮಾಡ್ತಾ ಇದ್ದೀರಿ ಮಾಡ್ರಿ ನೀವು. ಪಾಪ ಹೆಣ್ಮಕ್ಳು ಏನ್ ಮಾತಾಡ್ತಾರ ಅವ್ರು ಮಾತಾಡಕ್ ಬಿಡ್ರಿ.
ಅಲ್ಲ ಸರ್,
ಇಲ್ರಿ.
ನೀವು ಅದನ್ನ ತಿದ್ದೋದಲ್ರಿ ರೀ, ತಾಯಿ ಭಾವನೆ ಮಗಳ
ಅದು ಏನು ಅಲ್ಲ ಸರ್, ಸರ್ ಅವ್ರು ನೀವೇನು ಅವ್ರು ಏನು ಹೇಳತ್ತಾರ
ಸುಮ್ಮನೆ
ಬಗ್ಗೆ ಏನಂತದ ಮಾತಾಡ್ತಾರ,
ತಿಳ್ಕೊರಿ.
ಸುಮ್ಮನೆ ಸುಮ್ಮನೆ.
ಇಲ್ಲ
ಮಾತಾಡಕ್
ಎಸ್ ಆಯ್ತು, ಹೇಳಿ ಹೇಳಿ.
ಬಿಡ್ರಿ, ನಮ್ಗೆ ಇದು ಆಕೈತಿ ಅಂತ ಮಾತಾಡ್ತಾರ್ರಿ ಅವರು.
ನೋಡ್ರಿ ಅವರ
ಹೇಳ್ರಿ ಹೇಳ್ರಿ, ನೀವು ಹೇಳಿದ್ರೆ ಕರೆಕ್ಟ್ ಅದ. ಅವ್ ನಾವು ಮಾತ್ರ ಸರಿಯಾಗಿ, ನೀವು ಮಾತ್ರ ಕರೆಕ್ಟ್ ಇರ್ತೈತಿ. ಏನಂತ ಹೇಳ್ರಿ? ಯಾರು ನಿಮ್ಗೆ ಬೆದರಿಕೆ ಹಾಕಿದ್ರು, ಏನ್ ಹೇಳಿದ್ರು?
ಅಮ್ಮಾರ ಅಮ್ಮಾರ ಕೇಳ್ರಿ, ನೀವು ಪಾಲಕರಾಗಿ ನಿಮ್ದು ರೆಸ್ಪಾನ್ಸಿಬಿಲಿಟಿ ಇತ್ತಲ್ರಿ. ಇದೇ ಶ್ರೀರಾಮ್ ಸೇನೆ ಅವ್ರು ಎಷ್ಟು ಪ್ರಚಾರ ಮಾಡ್ತಾರ್ರಿ, ಅನ್ಯ ಧರ್ಮದವ್ರ ಜೊತೆ ನೀವು ಹುಡುಗಿಯರ್ ಚಂದ ಇರ್ರಿ, ನಿಮ್ಮ ಪಾಲಕರು ಇದ ಪ್ರಮೋದ್ ಮತ್ತಲಕ್ ಅವ್ರು ಎಷ್ಟು ಸಲ ಹೇಳ್ತಾರೆ ಪಾಲಕರಿಗೆ. ಅವಾಗ ನಿಮಗೆ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಕಾಣ್ಲಿಲ್ಲ. ಅವಾಗ ನೀವು ಯೂಟ್ಯೂಬರ್ ಚೆನ್ನಾಗಿ ದುಡ್ಡು ಬರ್ತಿತ್ತು, ನಿಮ್ಮ ಮಗಳು ದುಡ್ತಿದ್ಲು, ಅವಾಗ ನಿಮ್ಗೆ ಮುಸ್ಲಿಂ ಹಿಂದೂ ಕಾಣ್ಲಿಲ್ಲ. ಈಗ ನೀವು ಮಿಸ್ಟೇಕ್ ಮಾಡ್ತೀರಿ, ಹಿಂದೂ ಪರ ಸಂಘಟನೆ ನಿಮ್ ಬೆಂಬಲಕ್ಕೆ ನಿಲ್ತಾರ ಅಂದ್ರೆ ನಿಮ್ದು ರೆಸ್ಪಾನ್ಸಿಬಿಲಿಟಿ ಇರ್ತಲ್ಲಪ್ಪ ಫಾದರ್ಸ್ ಮಗಳು ಏನ್ ಮಾಡ್ತಿದ್ದಾಳೆ ಏನ್ ಮಾಡ್ತಿದ್ದಾಳೆ,
ನಂದ ರೀ ಅಂದರು. ಅವರು ಬೆಂಬ್ಲಕ್ಕ ಅಂತಲ್ರಿ, ಪಾಪ ಅವರು ಒಂದು ಇದಕ್ಕಂತ ಹೋರಾಡ್ತಾರಲ್ರಿ. ಈಗ ಅವ ನಮಗೆ ಹಿಂಗ್ಯಾಕೆ ಮೋಸ ಮಾಡಿ ಒಯ್ಬೇಕ್ರಿ ಸರ ಹೇಳಿ?
ಅಲ್ರಿ ಮರ, ಹೇಳೋದ್ ಏನ್ ಗೊತ್ತಾ, ಈ ಶ್ರೀರಾಮ್ ಸೇನೆಯವರು ಪ್ರಮೋದ್ ಮುತಾಲಿಕ್ ಜಿ ಅವರು ಮೊದ್ಲಿಂತ್ರನು ಜಾಗೃತಿ ಮೂಡಿಸ್ಕೊಂಡ್ ಬಂದಾರ, ಹೌದಾ? ನಿಮ್ ಮಗಳು ಆ ಖ್ವಾಜಾ ಜೊತೆ ವಿಡಿಯೋ ಮಾಡ್ತಿದ್ರ ಅನ್ನೋದು ನಿಮ್ಗೆ ಮೊದ್ಲಿಂತ್ರನು ಗೊತ್ತೈತಿ, ನೀವು ಸಪೋರ್ಟ್ ಮಾಡಿರಿ. ಅವಾಗ್ಲೇ ನೀವು ತಿದ್ದಬೇಕಾಗಿತ್ತಲ್ಲ ಅಂತ ಕೇಳಾಕತ್ತಾರ ನಿಮಗ.
ನಿಮ್ದು ರೆಸ್ಪಾನ್ಸಿಬಿಲಿಟಿ ಅಲ್ಲಮ್ಮ, ನಿಮ್ಮ ಮಗಳನ್ನ ಬೆಳೆಸೋದು ನಿಮ್
ನಿಮ್ ರೆಸ್ಪಾನ್ಸಿಬಿಲಿಟಿ ಅಲ್ಲ.
ನಾವು ತಿದ್ದಾಕ್ರಿ
ಈಗ ಎಷ್ಟು ಮಗಳ ಮೇಲೆ ಪ್ರೀತಿ ಐತಲ್ಲ, ಅವಾಗ್ಲೂ ನಿಮ್ ಮಗಳು ಎಲ್ಲಿ ಹೋಗ್ತಾಳ ಏನ್ ಮಾಡ್ತಾಳ ಅಂತ ನಿಮ್ಗೆ ಗೊತ್ತಿರ್ತದಲ್ಲ.
ಅಂದರೂ ಕೂಡ ರೀ, ನಮ್ಮ ನಂಬಮ್ಮ ನಾ ಹಂಗಿಲ್ಲ ಅಂತ ಅವರು ಅಂತಿದ್ರಿ, ಖಜಾನಾರ ಇವರು ಅಂತಿದ್ರಿ. ನಾವು ಒಂದು ಫ್ಯಾಮ್ಲಿ ಅಣ್ಣ ತಮ್ಮರ ಥರ ಅಂತ ಮಾಡ್ರಿ, ಹಿಂಗೆ ಮೋಸ ಮಾಡ್ತಾರಂತ ಹೆಂಗ್ರಿ ಸರ್? ಈಗ ನಿಮ್ಮ ನಂಬಿ ನಾವು ಇಲ್ಲಿ ಬಂದೇವ್ರಿ. ಈಗ ನೀವು ಏನು ಮಾಡ್ತೀರಿ ಬಿಡ್ತೀರಿ ಅನ್ನೋದು ಗೊತ್ತಿರ್ತೈತೆ ರೀ ಸರ್. ಈಗ ನಾವು ಇಲ್ಲಿ ಬಂದುಬಿಟ್ಟೇವ್ರಿ ಒಬ್ಬರೇ, ಈಗ ಯಾರೂ ಇಲ್ಲ.
ಅಂದ್ರೆ ನಿಮ್ಮ ಅಮಾಯಕತನ ಅವರು ಯೂಸ್ ಮಾಡ್ಕೊಂಡ್ ಅಂತೀರಿ.
ಅವರು ಭಾಳ ಮೋಸ ಮಾಡಿ ಹೋದಾರ್ರಿ. ಈಗ ನಾವು ಒಬ್ಬಾಕೆ ಇಲ್ಲಿ ಬಂದೇನ್ರಿ ಇಷ್ಟು ಮಂದಿಯಾಗ. ಈಗ ನಮ್ಮ ಫ್ಯಾಮ್ಲಿ ಯಾರೂ ಇಲ್ಲ, ನೀವೇ ಫ್ಯಾಮ್ಲಿ. ಈಗ ನೀವು ಏನು ಮಾಡ್ತೀರಿ ಅನ್ನೋದು ನನಗೇನು ಗೊತ್ತು ರೀ? ನಾನು ಒಂದು ಹೆಣ್ಣ ರೀ. ಈಗ ಇವರು ನೀವು ಎಲ್ಲರೂ ಏನು ಮಾಡ್ತೀರಿ ನನ್ನ ಹಂಗೆ ನನ್ನ ಮಗಳಿಗೆ ಮೋಸ ಮಾಡಿ ಹೋದಾರ್ರಿ ಅವ್ರು.